ಹೊಸ ಯೋಜನೆ ಯೋಚನೆಗಳನ್ನು ಈ ಸಭೆಯಲ್ಲಿ ಮಾಡಿದ್ದೇವೆ. ನಮ್ಮ ಪೂಡಕ್ಕೆ ಒಂದು ಹೊಸ ಕಟ್ಟಡ ಆಗಬೇಕು, ಸ್ವಂತ ಜಾಗ ಇದೆ, ಹತ್ತು ಹದಿನೈದು ಸಿ ಎ ಸೈಟ್ಗಳಿದೆ ನಮ್ಮ ಜೊತೆಗೆ. ಜನರಿಗೆ ಅನುಕೂಲ ಆಗುವಂಥ ಜಾಗದಲ್ಲಿರುವ ಒಂದು ಸಿ ಎ ಸೈಟ್ನಲ್ಲಿ ಸ್ವಂತ ಕಟ್ಟಡ ಮಾಡಿ ಅಲ್ಲಿ ಈ ಕಚೇರಿಯನ್ನು ಅಲ್ಲಿಗೆ ಸ್ಥಳಾಂತರ ಮಾಡಬೇಕು ಅಂತ ಒಂದು ಅಭಿಪ್ರಾಯವನ್ನು ಇಲ್ಲಿ ಡಿಸ್ಕಸ್ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೇವೆ ನಾವು. ಇದು ಮೊದಲನೇದಾದರೆ, ಇನ್ನು ಪುತ್ತೂರು ನಗರದಲ್ಲಿ ಒಂದು ಒಳ್ಳೆಯ ಉದ್ಯಾನವನವನ್ನು ನಿರ್ಮಾಣ ಮಾಡಬೇಕು. ಅದು ಈಗಾಗಲೇ ಶಾಸಕರು ಕೂಡ ಈ ಬಗ್ಗೆ ನಾವು ಇಲ್ಲಿ ಅವರ ಜೊತೆ ಕೂಡ ಡಿಸ್ಕಷನ್ ಮಾಡಿದ್ದೇವೆ. ಅದು ಇಲ್ಲಿ ಅಂದರೆ ಬಿರುಮಲೆ ಬೆಟ್ಟದಲ್ಲಿ ಒಂದು ಒಳ್ಳೆಯ ಪಾರ್ಕ್ ನಿರ್ಮಾಣ ಮಾಡುವ ಬಗ್ಗೆ ನಾವು ಕೂಡ ಕೂಡ ಕೈ ಜೋಡಿಸಿಕೊಂಡು ಈಗಾಗಲೇ ಶಾಸಕರ ಅನುದಾನ ಕೂಡ ಬಿರುಮಲೆ ಬೆಟ್ಟದ ಅಭಿವೃದ್ಧಿಗೆ ಬಂದಿದೆ. ಅದಕ್ಕೆ ಪುಡದ ಪುಡದಿಂದ ಕೂಡ ಒಂದು ಒಳ್ಳೆಯ ಪಾರ್ಕ್ ನಿರ್ಮಾಣ ಮಾಡುವ ಬಗ್ಗೆ ಯೋಚನೆಯನ್ನು ಮಾಡಿದ್ದೇವೆ. ಹಾಗೆ ಇನ್ನು ಬೊಳುವಾರಿನಲ್ಲಿ ಒಂದು ಸರ್ಕಲ್ ನಿರ್ಮಾಣ ಮಾಡುವ ಬಗ್ಗೆ ಕೂಡ ನಾವಿಲ್ಲಿ ಡಿಸ್ಕಷನ್ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡುವ ಎಲ್ಲ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಹೇಗೆ ನಿಭಾಯಿಸ್ತೀರಿ?
ಈಗ ನೈನ್ ಲೆವೆನ್ ಅನ್ನೋದು ನಿಜವಾಗಿ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಯಾಕೆ ನೈನ್ ಲೆವೆನ್ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಗ್ರಾಮಾಂತರ ಪ್ರದೇಶಕ್ಕೆ ಬರ್ತಾ ವಿಸಿಟ್ ಮಾಡಲಿಕ್ಕೆ ಬರ್ತಾ ಇದ್ದ ಇಂಜಿನಿಯರ್ಗಳು, ಟಿ ಪಿಗಳು, ಅವರು ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಇಲ್ಲಿಗೆ ಭೇಟಿ ಕೊಡುವುದನ್ನು ನಿಲ್ಲಿಸಿದ್ರು. ಅಂದ್ರೆ ಇದಕ್ಕಿಂತ ಮೊದಲು ಒಬ್ಬರು ಸದಸ್ಯ ಕಾರ್ಯದರ್ಶಿ ಇದ್ರು, ಈಗ ಗುರುಪ್ರಸಾದ್ ಅವರು ಸದಸ್ಯ ಕಾರ್ಯದರ್ಶಿ ಆಗಿದ್ದಾರೆ. ಆ ಗುರುಪ್ರಸಾದ್ ಅವರು ಸದಸ್ಯ ಕಾರ್ಯದರ್ಶಿ ಆದ ಆದ ನಂತರ ಅವರಿಗೆ ಮೊದಲಿದ್ದವರಿಗೆ ಆರ್ಡರ್ ಆಗಿರಲಿಲ್ಲ, ಹಾಗಾಗಿ ಅವರು ಬರುವುದು ನಿಲ್ಸ್ ನಿಲ್ಲಿಸಿದ್ರು. ನಾವು ಈ ಬಗ್ಗೆ ಎರಡು ಮೂರು ದಿವಸದ ಹಿಂದೆ ಇಲ್ಲಿ ಒಂದು ಅನೌಪಚಾರಿಕ ಸಭೆಯನ್ನು ಮಾಡಿದ್ದೆವು. ಈ ಸಭೆಯಲ್ಲಿ ನಾವು ಡಿಸ್ಕಷನ್ ಮಾಡಿ ತಕ್ಷಣ ಇಲ್ಲಿಗೆ ಟಿ ಪಿಗಳನ್ನು ಕಳಿಸುವ ಕೆಲಸವನ್ನ ಸಂಬಂಧಪಟ್ಟವರು ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿ ನಾವು ಅವರಿಗೆ ಅಪೀಲ್ ಮಾಡಿದ್ದೆವು. ಈ ಕಾರಣದಿಂದಾಗಿ ಈಗ ನಿನ್ನೆ ದಿವಸ ಆರ್ಡರ್ ಆಗಿದೆ. ಇಲ್ಲಿ ಪುತ್ತೂರಿಗೆ ಪುತ್ತೂರು, ಸುಳ್ಯ, ಕಡಬ, ವಿಟ್ಲ ಇಷ್ಟು ಭಾಗಗಳು ಪುತ್ತೂರಿನಲ್ಲಿತ್ತು. ಸುಳ್ಯದಲ್ಲಿ ಸೂಡ ಅಂತ ಸುಳ್ಯ ಯೋಜನಾ ಪ್ರಾಧಿಕಾರ ಅದು ನಿರ್ಮಾಣ ಆಗಿದೆ. ಹಾಗಾಗಿ ಸುಳ್ಯ ನಮ್ಮಿಂದ ವಿರಹಿತ ಆಗಿದೆ. ಇನ್ನು ಕಡಬ, ವಿಟ್ಲ ಮತ್ತು ಪುತ್ತೂರು ನಮ್ಮ ಜೊತೆಗೆ ಉಳಿ ಉಳಿದುಕೊಳ್ತದೆ. ಈಗ ಮೊದಲು ಒಬ್ಬರು ಬರ್ತಿದ್ರು, ಅವರು ಎರಡು ದಿವಸ ಇಲ್ಲಿ ನಿಲ್ತಿದ್ರು. ಒಂದು ದಿವಸ ಕಡಬ ಸೈಡಿಗೆ ದಿನವನ್ನ ಮೀಸಲಿಟ್ಟಿದ್ರು, ಒಂದು ಪುತ್ತೂರು ಭಾಗಕ್ಕೆ ಮೀಸಲಿಟ್ಟಿದ್ರು. ಈಗ ನಮಗೆ ಇಬ್ಬರು ಟಿ ಪಿಗಳು ಬರ್ತಾರೆ. ಒಬ್ಬರು ಕುಮಾರ್ ಸಿ ಎಂ ಅನ್ನುವರು, ಇನ್ನೊಬ್ಬರು ವರುಣ್ ವಿ ಬಿ ಅನ್ನುವರು. ಕುಮಾರ್ ಸಿ ಎಂ ಅವರು ಪುತ್ತೂರುಗೆ ಸಂಬಂಧಪಟ್ಟ ಹಾಗೆ ಅವರು ಟಿ ಪಿ ಆಗಿ ಕೆಲಸ ಮಾಡ್ತಾರೆ. ಅವರು ಎರಡು ದಿವಸ ಇರ್ತಾರೆ. ಮತ್ತೆ ಕಡಬಕ್ಕೆ ವರುಣ್ ವಿ ಬಿ ಅವರು ಅಲ್ಲಿ ಎರಡು ದಿವಸ ಕಡಬದ ಎಲ್ಲ ಸೈಟ್ಗಳಿಗೆ ವಿಸಿಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಮೊದಲಿನ ಡಬಲ್ ಸಿಬ್ಬಂದಿಗಳು ಇಲ್ಲಿಗೆ ಬಂದಿದ್ದಾರೆ. ಅಂದರೆ ಒಬ್ಬರು ಎರಡು ದಿವಸ ಬರ್ತಿದ್ರು, ಈಗ ಇಬ್ಬರು ಎರಡೆರಡು ದಿವಸ ಬರ್ತಾರೆ, ಅಂದರೆ ನಾಲ್ಕು ದಿವಸ ಸಿಗ್ತದೆ. ಹಾಗಾಗಿ ಏನು ಪೆಂಡಿಂಗ್ ಆಗಿದೆ ಅವು ಎಲ್ಲವೂ ತ್ವರಿತವಾಗಿ ಬ ವಿಲೇವಾರಿ ಆಗಲಿಕ್ಕೆ ಬೇಕಾದ ಸಿಬ್ಬಂದಿ ಕೊರತೆ ಏನಿತ್ತು ಅದನ್ನು ನಾವು ಈಗ ನಿವಾರಿಸಿದ್ದೇವೆ. ನಿನ್ನೆ ದಿವಸ ಆರ್ಡರ್ ಆಗಿದೆ, ನಿನ್ನೆ ದಿವಸ ಆರ್ಡರ್ ಆಗಿದೆ. ಸಿಬ್ಬಂದಿಯವರು ಈಗ ನಾಳೆ ನಾಡಿದ್ರಲ್ಲಿ ಇಲ್ಲಿಗೆ ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿದ್ದೇವೆ. ಅದು ಬರ್ಬೋದು. ಪೆಂಡಿಂಗ್ ಆಗಿದೆ, ಅವುಗಳೆಲ್ಲ ಆದಷ್ಟು ಬೇಗ ವಿಲೇವಾರಿ ಮಾಡುವ ಕ್ರಮವನ್ನು ಕೈಗೊಳ್ತಾರೆ. ನಮ್ಮ ನಾಲೆಜಿನ ಪ್ರಕಾರ ಅಪ್ರಾಕ್ಸಿಮೇಟ್ ಆಗಿ ಹೇಳ್ತಾರೆ, ಪಕ್ಕಾ ನನಗೆ ಇಲ್ಲ, ನನ್ನ ಹತ್ರ ಮಾಹಿತಿ ಇಲ್ಲ. ಗ್ರಾಮಾಂತರ ಪ್ರದೇಶದ ಒಂದು ನೂರ ಐವತ್ತರಷ್ಟು ಫೈಲ್ಗಳು ಪೆಂಡಿಂಗ್ ಇದೆ. ನಗರ ಪ್ರದೇಶದಲ್ಲಿ ಒಂದು ಐವತ್ತು ಫೈಲ್ಗಳು ಪೆಂಡಿಂಗ್ ಇದೆ. ನಾನು ಕೌಂಟ್ ಮಾಡಲಿಲ್ಲ, ನಾನು ಇಲ್ಲಿಂದ ಮಾಹಿತಿ ತಗೊಂಡಿದ್ದೇನೆ. ಅವರು ಕೂಡ ಅಪ್ರಾಕ್ಸಿಮೇಟ್ ಆಗಿ ಮಾಹಿತಿ ಕೊಟ್ಟಿದ್ದಾರೆ ಅಂತ ನನ್ನ ಭಾವನೆ. ಡಿಸ್ಕಸ್ ಮಾಡಿದ್ದೇವೆ. ಕಟ್ ಕನ್ವರ್ಷನ್ ಮಾಡುವ ಬಗ್ಗೆ ಈಗಾಗಲೇ ಒಂದಷ್ಟು ಕೆಲಸವನ್ನು ಹಿಂದಿನ ಅಧ್ಯಕ್ಷರಿರುವಾಗ ನಮ್ಮ ನಗರ ಪ್ರಾಧಿಕಾರದ ಸದಸ್ಯರು ಎಮ್ ಎಲ್ ಎ ಅವರ ಸಹಕಾರದೊಂದಿಗೆ ಒಂದಷ್ಟು ಮಾತುಕತೆ ಮಾಡಿದ್ರು. ಒಮ್ಮೆ ಬೆಂಗಳೂರಿಗೆ ಹೋಗಿದ್ರು, ಅಲ್ಲಿ ವಿವಿಧ ಅಧಿಕಾರಿಗಳನ್ನು ಭೇಟಿಯಾಗಿ ಅಹವಾಲನ್ನು ಸಲ್ಲಿಸಿದ್ರು. ಈಗ ಅದು ಅರ್ಧಕ್ಕೆ ನಿಂತಿತ್ತು ಅಧ್ಯಕ್ಷರು ಇಲ್ಲದೇ ಇರುವುದರಿಂದ. ಅದನ್ನು ಕೂಡ ಇನ್ನು ಬೇಗ ಕೈಗೆ ತಕೊಂಡು ಶಾಸಕರ ಬೆಂಬಲದೊಂದಿಗೆ ಅವರ ಶಕ್ತಿಯನ್ನ ಪರಿಪೂರ್ಣವಾಗಿ ವಿನಿಯೋಗಿಸಿಕೊಂಡು ನಾವು ಕಟ್ ಕನ್ವರ್ಷನ್ ಅನ್ನು ಪುತ್ತೂರಿನಲ್ಲಿ ಕೂಡ ಜಾರಿ ಮಾಡಲಿಕ್ಕೆ ಬೇಕಾದ ಕ್ರಮವನ್ನ ಸರ್ಕಾರ ತೆಗೆದುಕೊಳ್ಳುವುದಕ್ಕೆ ಬೇಕಾದಂಥ ಒತ್ತಡ ಮತ್ತು ಅವರ ಮನವರಿಕೆ ಮಾಡುವ ಕೆಲಸವನ್ನ ತಕ್ಷಣದಿಂದಲೇ ಪ್ರಾರಂಭ ಮಾಡ್ತೇವೆ.